ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ನೂಡಲ್ಸ್ ನೂಡಲ್ಸ್ ಹೇಗೆ ಮಾಡುವುದೆಂದು ನೋಡೋಣ. ನಾವು ಹೈಜೆನಿಕ್ ಆಗಿ ಮನೆಯಲ್ಲಿಯೇ ಸುಲಭವಾಗಿ ಯಾವ ರೀತಿಯಾಗಿ ಹೊರಗೆ ಸಿಗುವಂಥ ಒಂದು ತಿಂಡಿಯನ್ನು ಮಾಡ್ಕೋಬೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಲು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಅದಕ್ಕೆ ನಾನೀಗ ನೂಡಲ್ಸನ್ನು ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ಮಕ್ಕಳು ಎಷ್ಟು ಜನ ಇದ್ದಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ರಜಾ ಇದೆ, ಮನೇಲಿ ಜನ ಮಕ್ಕಳು ಜಾಸ್ತಿನೇ ಇದ್ದಾರೆ, ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಬೇಡ ಅಂದರೆ ನೀವು ಒಂದೇ ಹಾಕೋಬೋದು, ಎರಡು ಕೂಡ ಹಾಕೋಬೋದು. ಈಗ ಬಾಯ್ಲ್ ಆದಮೇಲೆ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾಗುತ್ತೆ. ಆವಾಗ ನಾವೇನು ಮಾಡೋಣ, ಅದನ್ನು ತೆಗೆದುಬಿಟ್ಟು ಯಾವುದಾದ್ರೂ ಝ ಈ ಥರ ಈ ಒಂದು ತಣ್ಣೀರಲ್ಲಿ ಹಾಕಿಟ್ಕೊಳ್ಳೋಣ. ಅಥವಾ ಒಂದು ನೀರು ಹೋಗುವಂಥ ಪಾತ್ರೆಗೆ ಹಾಕಿ ಮೇಲೆ ತಣ್ಣೀರನ್ನು ಕೂಡ ನಾವೇನು ಮಾಡ್ಬೋದು, ಹಾಕ್ಕೋಬೋದು. ಈಗ ನಾನು ಇದರಲ್ಲಿಂದ್ರೂ ಕೂಡ ಏನು ಮಾಡ್ತಾಯಿದ್ದೀನಿ, ನೀರನ್ನು ಬಸಿತಾ ಇದ್ದೀನಿ ನೋಡಿರಿ. ಇದೇ ರೀತಿ ಬಿಸಿದು ಹಾಕಿ ತಣ್ಣೀರನ್ನು ಹಾಕ್ಬೋದು. ನಾನಿಲ್ಲಿ ಕ್ಯಾಬೇಜ್, ಉಳ್ಳಾಗಡ್ಡೆ ಒಂದು ಸೊಪ್ಪನ್ನು, ಈರುಳ್ಳಿ, ಹಸಿಮೆಣಸಿನಕಾಯಿ, carrot, capsicum, ginger garlic, black pepper powder, soya sauce, tomato ketchup, red chilli sauce, chaat masala, salt. ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ತೆಳ್ಳಗೆ ಹೆಚ್ಚಿರುವಂತಹ ಸ್ಲೈಸಸ್ ಮಾಡ್ಕೊಂಡಿದ್ದೆ, ಆ ಪ್ರಕಾರ ಹೆಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್, ಕ್ಯಾಪ್ಸಿಕಮ್ ಇವನ್ನೆಲ್ಲನೂ ನೀಟಾಗಿ ಬಾಡಿಸ್ಕೊಳ್ಳೋಣ. ಕ್ಯಾಬೇಜ್ ಮುಂಚೆ ಹಾಕಿದರೆ ಅದು ಬೇಗ ಇದಾಗ್ಬಿಡುತ್ತೆ, ಹಾಗಾಗಿ ಮುಂಚೆ ಕ್ಯಾರೆಟ್ ಮತ್ತು ಇದನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಕ್ಯಾಬೇಜ್ ಕೂಡ ಹಾಕ್ತಾಯಿದ್ದೀನಿ. ಬಟಾಣಿ ಕೂಡ ಹಾಕ್ಕೋಬೋದು ಬೇಕಂದರೆ. ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಟೊಮೆಟೊ ಕೆಚಪ್ ಕೂಡ ಹಾಕ್ತಾಯಿದ್ದೀನಿ. ಸೋಯಾ ಸಾಸು ಸ್ವಲ್ಪ ಕಡಿಮೆ ಹಾಕಿ ಡಾರ್ಕ್ ಆಗಿಬಿಡುತ್ತೆ. ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಕೂಡ ನಿಮಗೆ ಖಾರದ ಮೇಲೆ ಡಿಪೆಂಡ್ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರ್ತೀವಿ ನೋಡಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಸ್ವಲ್ಪ ಮತ್ತೆ ಕ್ಯಾಬೇಜ್ ಉಳಿಸ್ಕೊಂಡಿದ್ದೆ, ಮತ್ತೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಈರುಳ್ಳಿ ಸೊಪ್ಪು ಅಂತ ಹೇಳ್ತೀವಲ್ಲ, ಆ ಈರುಳ್ಳಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಮತ್ತೊಂದು ಸರ್ತಿ ಎಲ್ಲವನ್ನು ಫ್ರೈ ಮಾಡಿಕೊಂಡು ಈಗ ಬೇಯಿಸಿಟ್ಕೊಂಡಂತಹ ನೂಡಲ್ಸನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಗ ಮಿಕ್ಸ್ ಆಗೋದಿಲ್ಲ, ಯಾಕಂದರೆ ನೂಡಲ್ಸ್ ಉದ್ದ ಉದ್ದ ಇರೋದ್ರಿಂದ ಸ್ವಲ್ಪ ಸಮಾಧಾನದಿಂದ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೇಮ್ ಹೊರಗಡೆ ನಾವು ಯಾವುದೋ ಒಂದು ರೆಸ್ಟೋರೆಂಟ್ನಲ್ಲಾಗಲಿ ಬೇರೆ ಕಡೆ ಎಲ್ಲೋ ತಿಂತೀವಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ ಈ ಒಂದು ನೂಡಲ್ಸ್. ಇದೇ ರೀತಿ ಸಿಂಪಲ್ಲಾಗಿ ಮಾಡ್ಕೋಬೋದು, ತರಕಾರಿಗಳನ್ನೆಲ್ಲ ಹಾಕ್ಕೊಂಡು. ನೋಡಿ, ಈಗ ಬಿಸಿ ಬಿಸಿ ಆದಂತಹ ನೂಡಲ್ಸ್ ರೆಡಿಯಾಗಿದೆ. ನಾವು ಮನೇಲೇ ಮಾಡಿಕೊಂಡಾಗ ಹೈಜೆನಿಕ್ ಆಗಿ ಮಾಡ್ಕೋಬೋದು. ಮಕ್ಕಳಿಗೂ ಒಂದು ತಿನ್ನಲು ಕೊಡೋಕೆ ನಮಗೂ ಸಮ ಸಮಾಧಾನ ಅನಿಸುತ್ತೆ. ಮನೇಲೇ ಈ ರೀತಿಯಾಗಿ ಮಾಡಿಕೊಟ್ಟಾಗ ಅವ್ರಿಗೂ ಖುಷಿ ಆಗುತ್ತೆ. ನನ್ನ ಮೇಲೆ ಕೂಡ ಸ್ವಲ್ಪ ಉಳ್ಳಾಗಡ್ಡೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಯಾರಿಗೆ ಹೊರಗಡೆ ಇಷ್ಟ ಆಗಲ್ವೋ ಆ ಜಾಗದಲ್ಲಿ ಗೋಧಿ ಹಿಟ್ಟಿನಿಂದ ಹಿಟ್ಟನ್ನು ಕಲಿಸ್ಕೊಂಡು ಚಪಾತಿ ಥರ ಮಾಡಿ ಅದನ್ನು ಸ್ಲೈಸಾಗಿ ಮಾಡಿ ನೀರಿನಲ್ಲಿ ಕುದಿಸ್ಕೊಂಡು ಮಾಡ್ಕೋಬೋದು. ಇಲ್ಲ ಗೋಧಿ ಹಿಟ್ಟನ್ನು ನಾವೇನು ಮಾಡ್ಬೋದು, ಕಲಿಸ್ಕೊಂಡು ಚಕ್ಲಿ ಒತ್ತಳಲ್ಲಿ ಸಾವ್ಗೆದಿರುತ್ತಲ್ಲ ಅದರಲ್ಲಿ ಕೂಡ ನೀರಲ್ಲಿ ಬೇಯಿಸ್ಕೊಂಡು ಅದನ್ನು ಮಾಡ್ಬೋದು. ಅದನ್ನು ಒನ್ ಟೈಮ್ ನಾನೇನು ಮಾಡ್ತೀನಿ ನಿಮಗೆ ಮಾಡಿ ತೋರಿಸ್ತೀನಿ. ಗೋಧಿ ಹಿಟ್ಟಿನಿಂದಲೇ ನೂಡಲ್ಸ್ನ ಹೇಗೆ ಮಾಡ್ಕೊಳ್ಳೋದಂತೂ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.